ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಸಂಘದ ಪರಿಣಾಮ ಎಷ್ಟು ಚಲೋ ಮಾಡ್ತದ್ರಿ, ಎಷ್ಟು ಚಲೋ ಮಾಡ್ತದೆ. 12ನೇ ಶತಮಾನದೊಳಗ ಅನುಭವ ಮಂಟಪದೊಳಗ ಸ್ವಲ್ಪ ಈ ಕಡೆ ಘಟನೆ ಕೇಳಿದನ. ಅನುಭವ ಮಂಟಪದೊಳಗ ಹರಳಯ್ಯನವರು, ಕಲ್ಯಾಣನಮ್ಮನವರು ಅನುಭವ ಮಂಟಪದೊಳಗ ಅಧ್ಯಾತ್ಮದೊಳಗ ಮಿಂದು ಮಡಿಯಾಗಬೇಕು ಅನ್ನೋದು ಅವರ ಸವಿ ಸಂಕಲ್ಪ. ಆದರೆ ಕಾಯಕದಲ್ಲಿ ನಿರತರಾಗಿದ್ದಳು. ಕಾಯಕದಲ್ಲಿ ನಿರತನಾದಡೆ ಗುರು ಬಂಧಡು ಮರೆಯಬೇಕು. ಕಾಯಕದಲ್ಲಿ ನಿರತನಾದಡೆ ಲಿಂಗ ಪೂಜೆಯನ್ನಾದರೂ ಬಿಡಬೇಕು. ಕಾಯಕದಲ್ಲಿ ನಿರತನಾದಡೆ ಜಂಗಮನ ಹಂಗನ್ನು ಸಹಿತ ಹರಿಯಬೇಕು. ಕಾರಣ ಕಾಯಕವೇ ಕೈಲಾಸವಾದ ಕಾರಣ. ಹೌದು, ಕಾಯಕವೇ ಕೈಲಾಸ ಅಂತ ಹೇಳಿದ ನಾಡಿನೊಳಗೆ ಕಾಯಕಕ್ಕೆ ಕೈ ಕೊಡೋದೇ ಕೆಲಸ ನಮ್ಮದು. ಒಂದೇ ಮಾತ್ರಂ ಅಂತ ಹೇಳಿದ ದೇಶದೊಳಗ ಒಂದೇ ಮಾತ್ರೆ ಕೊಟ್ಟು ಗೊಟಕ್ಕನ್ಸೋ ಜನರು ಬಹಳ ಆಗಿಬಿಟ್ಟಾರೆ ಈಗ. ಹರಳಯ್ಯನವರು ಅನುಭವ ಮಂಟಪದೊಳಗ ಆ ವಚನ ಚಿಂತನದೊಳಗ ಭಾಗಿಯಾಗಿದ್ದಿಲ್ರಿ. ಭಕ್ತಿ ಭಂಡಾರಿ ಎನಿಸಿಕೊಂಡಿರುವಂಥ ಅಪ್ಪ ಬಸವಣ್ಣನವರು, ನುಡಿದರೆ ಮುತ್ತಿನ ಹಾರದಂತಿರಬೇಕು ಎಂದ ನುಡಿದ ಬಸವಣ್ಣನವರು, ವಚನದಲ್ಲಿ ನಾಮಾಮೃತ ತುಂಬಿ ಅಂತ ಹೇಳಿದ ಬಸವಣ್ಣನವರು, ಎನಗಿಂತ ಕಿರಿಯರಿಲ್ಲ ಎಂದು ಹೇಳಿದಂಥ ಬಸವಣ್ಣನವರು, ಮೇಲಾಗಲೊಲ್ಲೆನು ಕೀಳಾಗಿರುವೆನು ಎಂದ ಬಸವಣ್ಣನವರು ಹರಳಯ್ಯನವರನ್ನು ಕರಲಿ ಕಳಿಸ್ತಾರೆ. ಹರಳಯ್ಯನವರು ಕಾಯಕದ ನಿರತನಾಗಿದ್ದರು. ಬಂದ ಶರಣನ ಕೈ ಒಳಗ ಒಂದು ಅರಿವಿ ತಗೊಂಡು ಅರಿವಿಯೊಳಗ ಒಂದು ನಾಲ್ಕಾರು ಇಡ್ಲಿ ಇಟ್ಟು, ಹರಿದು ಹೋಗುವಂಥ ಒಂದು ಇರಿವಿ ಇಟ್ಟು, ಏನ್ರಿ, ಅರಿವಿಯೊಳಗ ಒಂದು ನಾಲ್ಕಾರು ಇಡ್ಲಿ, ಹರಿದು ಹೋಗುವಂಥ ಇರುವಿಯನ್ನ ಅರಿವಿಯೊಳಗ ಗಂಟು ಕಟ್ಟಿ, ತಮ್ಮ ಹೋಗಪ್ಪ ಹೋಗು. ಹೋದ್ರು. ಕಲ್ಯಾಣದ ಎಲ್ಲ ಪುಣ್ಯ ಭೂಮಿಯೊಳಗ ಅನುಭವ ಮಂಟಪದೊಳಗ ಬಂದು ಶರಣನು ಅಪ್ಪ ಬಸವಣ್ಣನವರ ಕೈಯಗೆ ಈ ಹರಳಯ್ಯನವರು ಕೊಟ್ಟಂತ ಅರುವಿಯ ಗಂಟನ್ನ ಕೊಡ್ತಾನೆ. ಯಪ್ಪ, ಹರಳಯ್ಯನವರು ಇದನ್ನು ಕೊಟ್ಟಿದ್ದಾರೆ ನೋಡ್ರಿಪ್ಪ. ಬಸವಣ್ಣನವರು ಅದನ್ನು ನೋಡಿ, ಶಿವಶಿವ, ಎಂಥ ಪರಮಜ್ಞಾನಿ ಹರಳಯ್ಯನವರು, ಪಾದರಕ್ಷೆ ಮಾಡುವ ಸತ್ಯ ಶುದ್ಧ ಕಾಯಿಕವನ್ನು ಮಾಡುವಂತ ಹರಳಯ್ಯನವರು ಎಂಥ ಅನುಭವದ ಅಮೃತವನ್ನು ಈ ಅರಿವಿಯೊಳಗೆ ಕಟ್ಟು ಕಳಿಸಿದ್ದಾರೆ ಅಂತಾರೆ ಬಸವಣ್ಣವರು. ಯಪ್ಪ, ಅದೇನ್ರಿ? ಏನಿಲ್ಲ, ಅವರು ಈ ಅರಿವಿ ಕಳಿಸಿದಾರಲ್ಲ ಅರಿವಿ, ಆ ಅರಿವಿಯೊಳಗೆ ಏನಿಟ್ಟಾರಿ? ಇದ್ಲಿ. ಆಮೇಲೆ ಏನಿಟ್ಟಾರ? ಇರುವೆ. ಏನಂತಾರೆ ಅಪ್ಪ ಬಸವಣ್ಣನವರು? ನಿಮ್ಮ ಶರಣರ ಅರಿವು, ಅರಿವೈತಲ್ಲ, ನಿಮ್ಮ ಶರಣರ ಅರಿವು ಇದ್ದಲ್ಲಿ ಇರುವೆ.
ಅರಿವು ಅರಿವೇ ಇದ್ಲಿ ಇರುವೆ. ನಿಮ್ಮ ಶರಣರ ಅರಿವು ಇದ್ದಲ್ಲಿ ಇರುವೆ. ಅರುವಿನ ತೃಪ್ತಿಗೆ ಅನುಭಾವವೇ ಆಶ್ರಯ. ಲಿಂಗಾನುಭವದಿಂದ ನಿಮ್ಮನ್ನ ಕಂಡು ಎನ್ನ ಮರದೇ ಕೂಡಲ ಸಂಗಮ ದೇವ. ಎಲ್ಲಿ ಅರಿವು ಜಾಗೃತಗೊಳ್ತದೆ ಅಲ್ಲಿ ಮರುವು ತಾನೇ ಹೋಗ್ಬಿಡ್ತದೆ. ಮರುವು ತಾನೇ ಹೋಗ್ತದೆ. ಮರುವು ಭಾಳ ಬಜೆ. ಎಷ್ಟು ಮರುವಿರ್ತದಂದ್ರೆ ಒಂದು ಘಟನೆ ಹೇಳ್ಬಿಡ್ತೀನಿ ಕೇಳ್ರಿ. ಅತ್ತಿ ಮನೆಗೆ ಅಳಿಯ ಹೋಗಿದ್ದಂತ. ಯಾರು ಹೋಗಿದ್ರಿ ಅವ್ವ? ಇವತ್ತಿಟ್ಟ ನೋಡ್ರಿ ಎಳೆಯಿಂದ ಕತಿ ಇವತ್ತಟ. ಅತ್ತಿ ಮನೆಗೆ ಅಳಿಯ ಹೋಗಿದ್ದ. ಅಳಿಯ ಬಂದಾನಂತ ತಿಳ್ಕೊಂಡು ಅತ್ತಿ ಚಲೋ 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 ಕರಿಗಡು ಮಾಡಿಲ್ಲ ಅವ. ಚಂದಾಗ ತೆಳ್ಳನ ಎಲಿ ಹಾಕಿ ಕರಿಗಡು ಮಾಡ್ಯಾಳ. ಯವ್ವ ಎಷ್ಟು ತಿಂದ ಕರಿಗಡಬ, 36 ಕರಿಗಡಬ ತಿಂದವ. ಮಾಡೋರ್ ಕೈ ಹಂಗಿದ್ರೆ 36 ಹೋಗು 76 ಹೋಗ ಅವ ಏನ್ರಿ. ತಿಂದ ಮೇಲೆ ಕೇಳಿದ ಅತ್ತೆರಿವಿಕೆ ಏನಂತಾರೆ ಅಂದ ಮಗ ಅವ. ಎಷ್ಟು ತಿಂದನ? 36. ತಿಂದ ಮೇಲೆ ಏನು ಅತ್ತಿ ಅಂದು, ಏ ಯಪ್ಪ ಇವು ಕರಿಗಡ ಬಂತಾರೆ ನನ್ನ ಅಳಿಯ. ಆ ಅತ್ತಿ ನಾನು ಮನೆಗೆ ಹೋಗಿ ನನ್ನ ಹೆಂಡತಿ ಕಡೆಯಿಂದ ಮಾಡಿಸ್ಕೊಂಡು ತಿಂತೀನಿ ಅಂತ ಅನ್ಕೋಂತ ಬಂದ. ಕರಿಗಡಬ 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 ಅನ್ಕೋಂತ ಬಂದ ಡೈರೆಕ್ಟ್. ಹಿಂಗೆ ಅನ್ಕೋಂತ ಬರ್ಬೇಕಾದ್ರ ಅವ್ರ ಮನೆ ಮುಂದೆ ವೀರೇಶ್ ಸರ್ ಹಿಂಗೊಂದು ತೆಗ್ಗು ತೆಗ್ಗು ಹಿಂಗೆ ದಾಟಿ ಹಿಂಗೆ ಹಾರಿ ಹೋಗ್ಬೇಕಾಗಿತ್ತು. ಕರಿಗಡಬ ಕರಿಗಡಬ ಅನ್ಕೋಂತ ಹಿಂಗೆ ಹಾರಿದ. ಹಾರುವಾಗ ಹುಯಿಂಕ್ ಅಂತ ಹಾರಿದ. ಕರಿಗಡಬ ಅನ್ನೋದ ಮರೆತ ಮಗ ಇವ ಅನ್ಕೋಂತ ಹೋದ. ಹುಯಿಂಕ್ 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 ಹುಯಿಂಕ್. ಮನೆಗೆ ಹೋದ ಹೆಂಡತಿ ಕೇಳಿದ, ಹುಯಿಂಕ್ ಅಂದ್ರೆ ಏನ್ರಿ? ನಿಮ್ಮ ಅವ್ವ ಮಾಡಿಕೊಟ್ಟಿದ್ಲು ಹುಯಿಂಕ ಅಂದವ. ದಿಗಲ ಬಡಿತೀರಿ ಅದಕ್ಕೆ. ನಮ್ಮವ್ವ ಯಾವ ಮಾಡಿಕೊಟ್ಟ ನನಗೆಲ್ಲ ಅಡಿಗೆ ಹೇಳಿಕೊಟ್ಟಳ ಹುಯಿಂಕ. ಆ ಹೆಣ್ಮಗಳೇವ ಹುಯಿಂಕ್ ಅಂದ ತಕ್ಷಣ ಸೋತಿ ಬೀಜ ಗೊತ್ತೈತಲ್ಲ, ಸೋತಿ ಬೀಜ ಅವು ಮನೇಲಿ ನೆನಪೈತೇನೆ ಸೋತಿ ಬೀಜ. ಹಿಂಗೆ ಸೋತಿ ಬೀಜ ಮಾಡಾಕತ್ತೀರಿ. ಇವ ಮಮ್ಮಿ ಅಂತ ಬರ್ತಾನೆ ಹಿಂಗ. ಯಾವ ನೀವೇನು ಮಾಡಿದಿರಿ? ಸೋತಿ ಬೀಜ ಬಿಟ್ಟಾಕಿ ಅದನ್ನು ಹೋಗಿ ಸ್ವಚ್ಛ ಮಾಡಿ ಮತ್ತೇನು ಮಾಡಿದ್ರಿ ಅವ? ತಾಯಿಗೆ ಹೇಸಿಗೆ ಅನ್ನೋದು ಇಲ್ಲ ನೋಡ್ರಿ. ಐತಿ ನಿಮ್ಗೆ ಹೇಸಿಗೆ? ಹ್ಞೂ. ಊಟಕ್ಕೆ ಕುಂತ ಒಳ ಊಟಕ್ಕೆ ಕುಂತಿರ್ತೀರಿ, ಇನ್ನು ರೊಟ್ಟಿ ತೊಗೊಂಡು ಒಂದು ತುತ್ತು ಹಿಂಗೆ ತಿನ್ನೋದ್ರೊಳಗೆ ಯಾವ ಅಂತ ಬರ್ತಾನೆ ಮಗ. ಹೋಗಿ ಆಕಿ ತಾಯಿ ಸ್ವಚ್ಛ ತೊಳೆದು ಊಟ ಮಾಡ್ತಾ. ಇದು ಅಪ್ಪಗೆ ಮಾಡನ್ರಿ. ಅಪ್ಪ ಸೋಫಾ ಮೇಲೆ ಕುಂತ ಮಗ ಬೆಪ್ಪದಂಗ ಇರ್ತಾನಿವ. ಅಯ್ಯೋ ನಂಗಾಗಲ್ಲಪ್ಪ ಅಂತಾನಿವ. ಅದಕ್ಕೆ ತಾಯಿಗೆ ಹೇಸಿಗೆನೇ ಇಲ್ಲ, ತಂಬಿಟ್ಟಿಗೆ ಉಪ್ಪಿನ ಲೇಪನ ಬೇಕಿಲ್ಲ. ತಾಯಿ ಅಂದ್ರೆ ಹೆಂಗ್ರಿ ಅದು ಏನ್ರಿ? ಈ ಹೆಣ್ಮಗಳು ಸೋತಿ ಬೀಜ ಮಾಡಿಕೊಟ್ಲ ಅಲ್ಲ, ಏನೇ ಅವ್ವ ಹುಯ್ಕ್. ಆ ಹೆಣ್ಮಗಳು ಶಾವಿಗೆ ಮಾಡಿಕೊಟ್ಲ ಅಲ್ಲ ಅನ್ರಿ ಒಂದ್ ಸ್ವಲ್ಪ ಹುಯ್ಕ್.
ಏನು ಮಾಡಿ ಕೊಡ್ಲಿಲ್ಲ, ಸಿಟ್ಟು ಬಂತ್ರಿ ಅವನಿಗೆ. ನಾ ಏನು ಹೇಳಿನ ಮಾಡಿ ಕೊಡ್ಲಿಲ್ಲ ಅಂತ ತಿಳ್ಕೊಂಡು ಬಾರ್ಕೋಲು ತಗೊಂಡು ಹೆಂಡತಿಗೆ ಹೊಡ್ಯಾಕೆ ಶುರು ಮಾಡಿದೆವು. ಹೆಣ್ಮಗಳು ಶುರು ಮಾಡಿದ ಬಾಜು ಮನೆ ಒಂದು ಆಯಿ ಬಂತು ಹೊರಗ. ಇದು ನೋಡಿಲ್ಲು, ಅಳೋದು ನೋಡಿಲ್ಲು, ಬಡಿಯೋದು ನೋಡಿಲ್ಲು. ಆ ಮನಿ ಒಳಗೆ ಬಂದು, ಓಯ್ ಯಾಕೆ ಬಡಿಯಾಕತ್ತಿ? ಏ ಆಯಿ ಅಂದವ, ಯಾಕ ನನಗೆ ಹುಂಕ್ ಮಾಡಿಕೊಡಂದ್ರೆ ಹುಂಕ್ ಮಾಡು. ಅದು 80 ವರ್ಷದ ಆಯಿ ಅಂತೂ, ನಿನ್ನ ಹೆಣ ಎತ್ತಲಿ ಎಂಥದ್ದು ಒಮ್ಮಕ್ಕಲೇ ಅಲ್ಲ, ನಾನು 80 ವರ್ಷ ಆಗ್ಯಾವ, ಹುಂಕ್ ಅಂದ್ರೆ ನನಗೆ ಕೇಳೇ ಇಲ್ಲ ಅಂದ. ಏ ಇವ್ರವು ಮಾಡಿಕೊಟ್ಟಿದ್ಲು ಅಂದ. ಆ ಹೆಣ್ಮಗಳು ಹಿಂಗೆ ನೋಡಿಲ್ಲು, ನೋಡಿ ಮೀಸಿ ಬಿಟ್ಟನ ಕ್ವಾರಿ ಮೀಸಿ ಮಗ, ಕ್ವಾರಿ ಮೀಸಿ ಕೊಕ್ಕರ ಮೀಸಿ ಇದ್ದೂರಿ ಹಿಂದೆ. ಈಗೆಲ್ಲ ಜೋಂಡಿಗೆ ಮೀಸಿ ಬಿಟ್ಟವ್ರು ಹುಟ್ಟಿಬಿಟ್ರಿ ಈಗೆಲ್ಲ. ಏನ್ರಿ ಭಾರಿ ಹಿಂಗೆ ನಮ್ಮ ಕಾಕಗಳು ಹಿಂಗೆ ಯವ್ವ ಹಿಂಗೆ ಹಿಂಗೆ ಮಾಡಿಬಿಟ್ರೆ ಸೊಡ್ರಂತ ಎಬ್ಬಿಸ್ಬಿಟ್ರೆ ಮುಗ್ದ ಹೋತ ಆ ಕಡೆ. ಏನು ಅವೆಲ್ಲ ಹೋದ್ರೆ ನೆನಪು ಮಾಡ್ಕೊಳ್ಳೋದಟ್ಟ, ಎಲ್ಲರ ನೋಡ್ಕೊಂಬರೋದು ಅಟ್ಟ ನಮ್ಮ ಹಣೆ ಬರೀ ಮುಗಿದು ಹೋತ್ರೆಲ್ಲ. ಇವ ಹಿಂಗೆ ಮೀಸಿ ತಿರಾಕತ್ತಿದ್ದ ಹೊಡೆದು ಆ ಆಯಿ ಅಂತ, ಓಯ್ ಮೀಸಿ ನೋಡಿದ್ರೆ ಕೊಕ್ಕರಿ ಮೀಸಿ ಬಿಟ್ಟಿದಿ, ಹುಲಿ ಮೀಸಿ ಬಿಟ್ಟಿದಿ, ಬಾರ್ಕೋಲ್ ತೊಗೊಂಡು ಹೆಂಡತಿ ಹೊಡ್ಯಾಕತ್ತಿಲ್ಲ, ಒಂದೊಂದು ಹೊಡೆತನ್ನವು ಕರಿಗಡವಾಗಿ ಹಾ ಏನೇವ ಕರಿಗಡವ ಅಂದ. ಒಂದು ಕ್ಷಣ ಮರುವು ಏನು ಮಾಡ್ತದಂದ್ರ ಕರಿಗಡಬೋಗಿ ಏನಾಗಿತ್ತವ್ವ? ಹಾ ಹುಂಕ್. ಅದಕ್ಕೆ ಏನೇ ಮರಿರಿ, ನಾ ಏನದೀನಿ ಅನ್ನೋದು ಮರಿಬೇಡ ಅಷ್ಟೆ. ನಾ ಏನದೀನಿ ಅನ್ನೋದು ಮರಿಬಾರ್ದು. ಹಾಗಾಗಿ ನಮ್ಮ ಬದುಕಿನೊಳಗೆ ಇರುವಂಥ ಈ ಮದಗಳೇನಿದಾವಲ್ಲ, ಅನ್ನದ ಮದ. ದೇವರು ನಮಗೆ ಅನ್ನ ಕೊಟ್ಟಾಗ ಹಸಿವಾದವ್ರಿಗೆ ಅನ್ನ ಕೊಡಿ, ಹಸಿವಾದವ್ರಿಗೆ ಅನ್ನ ಕೊಡಿ. ನಿಮ್ಮ ಮನೆ ಮುಂದೆ ಯಾರಾದರೂ, ತಾಯಿ ಈ ಕಡೆ ಗಮನ ಕೊಟ್ಟು ಕೇಳಿ ಎರಡು ಮಾತು ಹೇಳ್ತೀನಿ ನಿಮಗೆ. ನಿಮ್ಮ ಮನೆ ಮುಂದೆ ಯಾರಾದರೂ ಬೇಡೋರು ಬಂದಾರೆ, ಬೇಡೋರು ಬಂದ, ಅಯ್ಯ ಅಮ್ಮ ತಾಯಿ ನೀಡಮ್ಮ, ನೀವು ಯಾವುದು ನೀಡಬೇಕು? ನೀವು ಉಂಡಿರಬಾರ್ದು, ನೀವು ಹುಟ್ಟಿರಬಾರ್ದು ಅಂಥದ್ದೇನು ಅಲ್ಲ. ನೀವು ಯಾವುದು ನೀಡಿರ್ತೀರಿ ಅದ ದೇವ್ರು ಕೊಡ್ತಾನೆ. ನೀವು ಹಳಸಿದ್ ಕೊಟ್ರಿ ಹಳಸಿದ್ ಕೊಡ್ತಾನೆ, ಹರಿದದ್ ಕೊಟ್ರಿ ಹರಿದದ್ ಕೊಡ್ತಾನೆ. ಇಂದು ಮಾಡಿದ ಪುಣ್ಯ ಪಾಪವನ್ನು ಮುಂದುಣ್ಣುಣಬೇಕು ಏನ್ರಿ? ನಾವು ಯಾವುದನ್ನು ಉಪಯೋಗ ಮಾಡ್ತೀವಿ ಅದನ್ನು ಕೊಡೋದಕ್ಕೆ ಅದು ಮನಸ್ಸಿನ ಹೃದಯ ಶ್ರೀಮಂತಿಕೆ ಅಂತ. ನಮಗೆ ಬ್ಯಾಡಾಗಿರ್ಬೇಕ್ರಿ ಏನ್ರಿ? ನಡಿಲಾರ್ದ ನೋಟು ಏನ್ರಿ, ನಡಿಲಾರ್ದ ನೋಟು, ಉಡಲಾರ್ದ ಬಟ್ಟೆ, ಮುಂದಕ್ಕೆ ಹೋಗಲಾರ್ದ ಆಕಳ ಮಠಕ್ಕೆ ಕೊಟ್ಟು ಬಿಡು.
ನಡೆದು ಹೋಗತ್ತೆ ಆ ಕಡೆ. ಹಂಗಲ್ಲ, ನಮಗೆ ದೇವರು ಅನ್ನ ಕೊಟ್ಟಾಗ ಕೊಡುವ ಭಾವ, ಚೆನ್ನಾಗಿ ಉಣಿಸುವ ಭಾವ ನಮ್ಮಲ್ಲಿ ಬರಬೇಕು. ಅನ್ನದ ಮದ, ಕೊಟ್ಟು ಉಣ್ಣುವಂಥ ಭಾವ ನಮ್ಮದು ಹೇಗಾಗಿದೆ ಗೊತ್ತೇನು? ಉಣಲಾರದವ್ರನ್ನ ಒಳಕರೆಸಿ, ಉಂಡವ್ರನ್ನ ಹೊರಗೆ, ಉಣ್ಲಾರ್ದವ್ರನ್ನ ಹೊರಗಿಟ್ಟು, ನಮ್ದು ಏನೈತ್ರಿ? ಎಲ್ಲ ಅದು ನಿಮ್ಮದು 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 ನಿಮ್ಮದು, ಇಕೋ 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 ಇಕೋ. ಜನ ನೋಡಿ ಅಲ್ಲಿ ಕಾಲು ತೆಗೆದು ಓಡ್ತಾ ಇದ್ದಾರೆ. ಯಾಕೆ? ಒಬ್ಬ ಹಸಿದವ ಬಂದ ಅಂತ. ಇಕೋ ಇಕೋ ನೋಡಿ, ಇಲ್ಲಿ ಜನಗಳೆಲ್ಲ ಹಾರು ತುರಾಯಿಗಳನ್ನ ಹಿಡಿದುಕೊಂಡು ಬಂದಿದ್ದಾರೆ, ಒಬ್ಬ ರಾಜಕಾರಣಿ ಬಂದ ಅಂತ ತಿಳ್ಕೊಂಡು. ಹಸಿದವು ಬಂದರೆ ಓಡಿ ಹೋಗ್ತಾರೆ, ರಾಜಕಾರಣಿಗಳು ಬಂದರೆ ಮಾಲೆಯನ್ನು ಹಾಕ್ತಾರೆ. ಅಂದರೆ ನಾನು ನಿಮಗೆ ಹೇಳೋ ಮಾತು ನೆನಪಿಟ್ಟುಕೊಡ್ರಿ, ಹಸಿದವರಿಗೆ ಅನ್ನವನ್ನು ಕೊಡಿ, ಅವನಲ್ಲಿ ದೇವರನ್ನ ಕಾಣಿ. ಅವನಲ್ಲಿ ಎಂತೆಂಥವರು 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 ದೇವರನ್ನ ಕಂಡ್ರು. ಹಾಗಾಗಿ ನಾವೆಲ್ಲ ಅನ್ನ ಇದ್ದಾಗ ಕೊಡೋದು, ಇದು ಅನ್ನದ. ಧನ, ದುಡ್ಡು, ಧನದ ಮದ. ಈ ಹಣ ಇದ್ದಾಗ ಯಾವಾಗಲೂ ಸಹಿತ ಕೊಡುವ ಭಾವ ಬರಬೇಕು. ಹೈನಿದ್ದಾಗ ಹಬ್ಬ ಮಾಡ್ಬೇಕಂತ್ರಿ. ಹೈನಿದ್ದಾಗ ಏನ್ ಮಾಡ್ಬೇಕ್ರಿ? ಹಬ್ಬ ಮಾಡ್ಬೇಕು. ಧನ ಇದ್ದಾಗ ದಾನ ಮಾಡ್ಬೇಕ್ರಿ. ಹೆಂಗೆ ದಾನ ಮಾಡ್ಬೇಕ್ರಿ? ಊರಿಗೆ ಹೋದ್ಮೇಲೆ ನಾವು ಕೊಟ್ರೆ ಆದೀತ್ ಬಿಡ್ರಿ ಅನ್ಬಾರ್ದ್ರಿ. ಏನ್ರಿ ಇವ್ರೇ ಸರ್? ಕೊಡಬೇಕು, ಕೊಡ. ಅದಕ್ಕೆ ನಮ್ಮಲ್ಲಿ ಹಣ ಒಳ್ಳೇದಕ್ಕೂ ಅದೇ, ಏನಕ್ಕದೇವ? ಒಳ್ಳೇದಕ್ಕದೇ, ಕೆಟ್ಟದ್ದಕ್ಕದೇ. ಹಾಗಾಗಿ ಒಳ್ಳೇದಕ್ಕೆ ಬಳಸಿದ್ರೆ ಅದು ಸದ್ಬಳಕೆ. ಪಾತ್ರ ಪಾತ್ರಗಳನ್ನು ಅರಿತು ದಾನ ಮಾಡಬೇಕು. ಸತ್ಪಾತ್ರ ಅಪಾತ್ರ ಅಂತ ಎರಡು ಬರ್ತಾವ ದಾನದೊಳಗೆ, ಸತ್ಪಾತ್ರ ಅಪಾತ್ರ. ಇಲ್ಲೇನು ಕೊಡ್ತಿರಲ್ಲ, ಇದು ಸತ್ಪಾತ್ರ ದಾನ. ಕುಡುಕರಿಗೆ, ಲಂಪಟರಿಗೆ ನೀವೇನು ಕೊಡ್ತಿರಲ್ಲ, ಅದು ಅಪಾತ್ರ ದಾನ, ಅಪಾತ್ರ ದಾನ. ಹಾಗಾಗಿ ನಮ್ಮಲ್ಲಿ ಅನ್ನದ ಮದ, ಧನದ ಮದ, ಮೂರನೇದು ಯಾವ್ದ್ರಿ? ಯೌವನದ ಮದ. ಯೌವ ಪ್ಲಸ್ ಅನ್ನದವ, ಯೌವ ಅನ್ನದವ. ಯಾವಾಗಲೂ ನಮ್ಮಲ್ಲಿ ಯೌವನ ಅನ್ನೋದು ಯತಿಯಾಗಲಿ, ನಮ್ಮ ಯೌವನ ಅನ್ನೋದು ಮತಿಯಾಗಲಿ, ನಮ್ಮ ಯೌವನ ಅನ್ನೋದು ಗತಿಯಾಗಲಿ, ಅದು ನಮ್ಮ ಯೌವನ ಅನ್ನೋದು ಯಯಾಯತಿಯಾಗುವುದು ಬೇಡ. ತಾಯಿ ಈ ಕಡೆ ಕೇಳಿ, ಹುಡುಗ ದಡೂತಿ ಹುಡುಗ, ಇಟ್ಟು ಚಲೋ ಶರೀರ ಬೆಳೆಸಿದ್ದ. ಒಬ್ಬ ಮುತ್ಯ ಬಂದು ಎದುರಿಗೆ ಹಿಂಗೆ ಮುತ್ಯಾನ ನೋಡಿ ಹಿಂಗೆ ಹೋಗಿ ಮುತ್ಯಾಗ ಡಿಕ್ಕಿ ಹೊಡೆದ್ರೆ ಮುತ್ಯ ಕತ್ತರಿಸ್ಕೊಂಡು ನೆಲಕ್ಕೆ ದಪ್ಪನ ಬಿದ್ದ. ಆ ಹುಡುಗ ಹಂಗ ಹೊಂಟಿದ್ದ. ಮುತ್ಯ ಕರೆದ, ಏ ತಮ್ಮ ಬಾಯಿಲ್ ಬಾಯಿಲ್. ಯಾಕೆ ಮುತ್ಯ? ಬಾಯ್, ನನ್ನ ಕೆಡವಿದೆಪ್ಪ, ನಿನಗೆ ಬಹುಮಾನ ಕೊಡ್ಬೇಕಂದೆ, ನನ್ನ ಬಳಿ ಬಹುಮಾನ ಹೋಗಿಬಿಟ್ಟೈತೆಪ್ಪ, ಬಹುಮಾನ ಇಲ್ಲ. ಆಗ ಅಲ್ಲಿ ಒಬ್ಬ ಬರ್ತಾನ ನೋಡಗ.
ಅವು ಇವನ್ಕಿಂತ ಚಲೋ ಐತೆ, ದಪ್ಪಿದ್ದ. ಅವನಿಗೆ ಹೋಗಿ ಡಿಕ್ಕಿ ಹೊಡಿಯಪ್ಪ, ಅವ ಬಹುಮಾನ ಕೊಡ್ತಾನ. ಅವನಿಗೆ ಹೋಗಿ ಡಿಕ್ಕಿ ಹೊಡೆದ. ಅವ ಇವನ್ಕಿಂತ ದಪ್ಪಿದ್ದ. ಯಾಕೆ ಹೋ ಮಗನ, ಮೈಯನ ಎಡ್ಡ ಮೈಯನ ಸೊಕ್ಕ ಅಂತ ಹೆಡಿಕೆಗೆ ಒಂದು ರೆಮ್ಮಂತ ಬಿಟ್ಟ. ಮತ್ತೆ ಕರೆದ ಮುತ್ತೆ, ನೋಡಪ್ಪ, ನನ್ನಲ್ಲಿ ಯೌವನ ಅನ್ನೋ ಸಂಪತ್ತು ಕರಿಗೆ ಹೋಗ್ಯದ, ಇದ್ದವ ಕೊಟ್ಟ ತಗೊಂಡು ಮನಿ ನಡಿ ಅಂದವ. ಯೌವನದ ಮದ, ಅನ್ನದ ಮದ, ಧನದ ಮದ, ಯೌವನದ ಮದ, ನಾಲ್ಕನೇದು ವಿದ್ಯಾದ ಮದ. ವಿದ್ಯೆ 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 ಬಂತು, ವಿನಯ ಹೋಯಿತು. ನಾವು ದೊಡ್ಡವರಾಗಬೇಕಾದ್ರೆ ವಿನಯವಂತಿಕೆ ಇರಬೇಕ್ರಿ. ಬಾಗಿದ್ದು ಬಹಳ ದಿವಸ ಬದುಕ್ತದೆ ಹೊರತದ್ದು ಶೆಟದಿದ್ದು ಯಾವ್ದಾದ್ರು ಬದುಕ್ತದೇನು ಬಹಳ ದಿವಸ? ಈಗ ನೋಡಿ, ಬಾವಿ ಒಳಗ ನೀರು ತುಂಬಬೇಕಾದ್ರೆ ಕೊಡಕ್ಕ ಹಿಂಗ. ಈಗ ಎಲ್ಲದ್ರ ಕೊಡ ಬಾವಿ? ಹಿಂದ ಸಾಹೇಬಣ್ಣವ್ರ, ನೀವು ಸಣ್ಣವ್ರದ ಯಾವ ಕೊಡ ಇದ್ರಿ? ಯಾವ ಕೊಡ ಇದ್ದು ರೀ? ತಾಮ್ರ ಕೊಡ ಇದ್ದು ರೀ. ನೀವು ದೊಡ್ಡವರಾದ್ಮೇಲೆ ಯಾವ ಬಂದು ರೀ? ಸ್ಟೀಲ್ ಕೊಡ ಬಂತು. ಈಗ ಯಾವ ಬಂದವ್ರಿ? ಪ್ಲಾಸ್ಟಿಕ್. ಇನ್ನು ಮುಂದೆ ಹಾಳಿ ಬರ್ತವ್ರಿ. ಯಾಕ ನಮ್ಮ ಹಣೆ ಬರೋಣ ಹಂಗದ ರೀ. ಏನ್ರಿ ತಾಯಿ, ಎಂತೆಂತ ಕೊಡರಿ, ಎಂತೆಂತ ಕೊಡ. ಸ್ವಲ್ಪ ನಾವೆಲ್ಲ ನೆನಪಿಟ್ಟುಕೊಳ್ಳೋಕೆ ಆ ಕೊಡಕ್ಕ ಹಗ್ಗ ಕಟ್ಟಿ ಹಿಂಗ ಮ್ಯಾಲಿಂದ ಬಿಡ್ತಾರೆ ಬಾವಿಗೆ. ಆ ಕೊಡ ಅಂತದ ಕೆಳಗೆ ಹೋಗಿ ನಾ ಮ್ಯಾಲಿಂದ ಇಳಿದಿನಿ, ಇಲ್ಲಿ ಯಾಕೆ ಬಾಗ್ಲಿ ಅಂದ್ರೆ ನೀರು ಬರೋದಿಲ್ಲ. ಅಲ್ಲಿ ಬಾಗಿದಾಗ ನೀರು ಮ್ಯಾಲಿದ್ದಾವ ಚಲೋ ಮಾಡಿದೆ ಅಂತ ತಿಳ್ಕೊಂಡು ಹಿಂಗ್ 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 ಮೂರು ಸಾರಿ ಜಗ್ಗಿ ಚಲೋ ತುಂಬಿಕೊಂಡು ಬಂದೆ ಅಂತ ತಿಳ್ಕೊಂಡು ತುಂಬಿದ ಕೊಡಾನ ಎಲ್ಲಿ ಇಟ್ಕೊಂತಾನ ಆತ ಅಂದ್ರೆ ಹೆಗಲ ಮ್ಯಾಲೆ ಇಟ್ಕೊಂತಾನ. ನಮ್ಮ ತಾಯಿ ಅಂದ್ರೆ ತಲೆ ಮ್ಯಾಲೆ ಇಟ್ಕೊಂತಾರ. ಅವಾಗ ತುಂಬಿದ್ದು ಯಾವಾಗಲೂ ಸಹಿತ ತುಳ್ಕೋದಿಲ್ಲ, ಅರ್ಧ ಇದ್ದಿದ್ರೆ ಮಾತ್ರ ತುಳುಕ್ತದ. ಅದಕ್ಕೆ ನೀವೆಲ್ಲ ಫಕೀರೇಶ್ವರ ಮಠದೊಳಗೆ ತುಂಬಿದ ಕೊಡ ಆಗ್ಬೇಕೇ ಹೊರತು ಅರ್ಧಮರ್ಧ ತುಂಬಿದ ಕೊಡ ಆಗಬಾರ್ದು. ಅನ್ನದ ಮದ, ಧನದ ಮದ, ಯೌವನದ ಮದ, ವಿದ್ಯಾದ ಮದ, ಕುಲದ ಮದ. ಕುಲ ನಿಮಗೆ ಮೊನ್ನೆ ಹೇಳಿದೆ ನಾನು, ಮೊನ್ನೆ ಹೇಳಿದೆ. ನಮ್ಮಲ್ಲಿ ಈ ಮದ ಅಹಂಕಾರ ಹೆಚ್ಚಾಗಿಬಿಟ್ಟಿದೆ. ಹುಡುಗ ಹುಡುಗ ಮನೆ ಮುಂದೆ ಬಂದು ಓಂ ಭವತಿ ಭಿಕ್ಷಾಂದೇಹಿ ಅಂತಿದ್ದ. ಬೇಡಾಗಿದ್ದವನಿಗೆ ದಿನಾ ನೀಡ್ತಿದ್ರು ಭಿಕ್ಷುಕನಿಗೆ, ಬೇಡಾಗಿದ್ದು ಹಳಸಿದ ಅನ್ನ, ಉಣಲಾರದ ರೊಟ್ಟಿ, ಅವು ಏನೋ ಉಂಡಿ ಇರ್ತಾವಲ್ಲ, ಚಕ್ಲಿ ಇರ್ತಾವನ್ನೆಲ್ಲ ಬ್ಯಾಡಾಗಿದ್ದು. ಏ ಅವನಿಡು, ನಾಳೆ ಬೆಳಗ್ಗೆ ಯಾರು ಬರ್ತಾರೆ? ಯಾರು ಬರ್ತಾರೆ? ಭಿಕ್ಷುಕರು ಬರ್ತಾರೆ. ನಮ್ಮ ದೃಷ್ಟಿಯೊಳಗೆ ಅವ ಭಿಕ್ಷುಕ, ದೇವರ ದೃಷ್ಟಿಯೊಳಗೆ ನಾವು ಭಿಕ್ಷುಕರು. ಮತ್ತು ನಾವು ದೇವರ ದೃಷ್ಟಿಯೊಳಗೆ ಶ್ರೀಮಂತರೇನು ಅಲ್ಲ. ಆ ಹುಡುಗ ದಿನಾಲು ಅವ್ರ ಮನ್ಯಾಗ ಬಂದು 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 ನೀಡಿಸ್ಕೊಂತಿತ್ತು. ಒಂದು ದಿವಸ ಊರಾಗ ಜಾತ್ರೆ ಬಂತು.
ಅಜ್ಜಿ ಅಂತು, ಆಯಿ ಜಾತ್ರೆ ಬಂತವ, ಚಕ್ಲಿ ಶೇಂಗಾ ಹೋಳ್ಗಿ ಮತ್ತೇನ್ರಿ ಹಿಂಗೆಲ್ಲ ಮಾಡು, ಉಂಡಿ ಗಿಂಡಿ ಮಾಡು ಅಂತ ಹೇಳ್ತು ಅಜ್ಜಿ. ಎಲ್ಲ ಮಾಡಿದ್ರು. ಆ ಹುಡುಗ ಓಂ ಭವತಿ ಭಿಕ್ಷಾಂದಿ ಎಂದ. ಸೋಫಾದ ಮೇಲೆ ಕುಂತಿತ್ತಲ್ಲ ಆಯಿ ಅಂತೂ, ಏಯ್ ದಿನ ಹಳಿಸಿದ್ದ ನೀಡಿರಿ, ಜಾತ್ರೆಯಾಗ ಬಂದದ ಹುಡುಗ ಒಂದು 4 ಚಕ್ಲಿ ನೀಡ್ರಿ, 4 ಉಂಡಿ ನೀಡ್ರಿ ಅಂತ ಹೇಳಿತು. ಅವನಿಗೆ ಚಲೋ ಚಲೋ ಉಂಡಿ ಚಲೋ ಚಲೋ ಚಕ್ಲಿ ನೀಡಿದ್ರು. ಅವ ಇನ್ನು ಹೊರಗೆ ಕಾಲಿಡಬೇಕು ಅನ್ನೋದ್ರೊಳಗೆ 6 ವರ್ಷದ ಮೊಮ್ಮಗಿತ್ರಿ ಆಯಿಗೆ. ಅವ ಬಂದು ಭಿಕ್ಷುಕನ ತಾಟ್ನ್ಯಾಂದು ಒಂದು ಚಕ್ಲಿ ತಗೊಂಡು ಕಟ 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 ತಿಂದ್ಬಿಟ್ಟ. ಆಯಿ ಸೋಫಾ ಮೇಲಿಂದ ಎದ್ದು ಬಂದು ಮೊಮ್ಮಗನ ಕಪಾಳಕ್ಕ ದುಬ್ಬಕ್ಕ ದಮ್ಮ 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 ಗುದ್ದಿ ಕಪಾಳಕ್ಕೊಂದು ಎರಡು ಬಿಟ್ಬಿಟ್ಟು, ಯಾಕೆ ಹೊಡಿತಿ ಆಯಿ ಅಂದ. ಹುಚ್ಚ ಅಲ್ಲ, ನೀ ಭಿಕ್ಷುಕನ್ ತಾಟ್ನ ಚಕ್ಲಿ ತಿಂದಿಲ್ಲ, ಇವತ್ತಿಂದ ನೀ ಭಿಕ್ಷುಕನ್ ಜಾತಿಗೆ ಸೇರಿ ಬಿಟ್ಟಿ ಅಂತದು ಆಯಿ. ಹುಡುಗ ಹೌದಲ್ಲ ಅಂದವ. ಅವನ್ ತಾಟ್ನೇನ ತಿಂದೆ, ಅವನ ಜಾತಿಗೆ ಸೇರಿಬಿಟ್ಟೆ. ಅಜ್ಜಿ ಏನು ಚಕ್ಲಿ ಅವನ ಮನೇನು ಅಲ್ಲ, ಚಕ್ಲಿ ಯಾರ ಮನೇನು? ನಮ್ಮ ಮನೇನು. ಉಂಡಿ ನಮ್ಮ ಮನೇನು. ನಮ್ಮ ಮನೇನು ಚಕ್ಲಿ, ನಮ್ಮ ಮನೇನು ಉಂಡಿ ಅವನ ತಾಟ್ನೆ ಬಂದವ. ಅವನು ತಾಟ್ನೆ ನಾನು ಒಂದು ಚಕ್ಲಿ ತಿಂದಿದ್ದರಿಂದ ಅವ್ರ ಜಾತಿಗೆ ಸೇರಿ ಅಂತ ನೀ ಹೇಳ್ತಿ ಅಂದ್ರೆ 6 ತಿಂಗಳಾತು ನಮ್ಮ ಮನೆಯನ್ ತಿನ್ನಕತ್ತಿ ಮತ್ತವ, ಅವನು ನಮ್ಮ ಜಾತಿಗೆ ಸೇರಿಲ್ಲ ಅಂತ ಕೇಳ್ತಾನ ಹುಡುಗ. ಅರ್ಥ ತನ ಹೇಳಿದ್ರೆ ಸ್ವಲ್ಪ ಈ ಮದ ಹೋಗ್ಬೇಕು. ಯಾವ ಮದ ರೀ? ಕುಲದ ಮದ, ಅನ್ನದ ಮದ, ಧನದ ಮದ, ಯೌವನದ ಮದ, ವಿದ್ಯಾದ ಮದ, ಕುಲದ ಮದ, ಉದ್ಯೋಗದ ಮದ. ನಮ್ಮಲ್ಲಿ ಯಾವುದೇ ಇರಲಿ ಕಾಯಕ ಕೀಳುರಿಮೆ ಬೇಡ. ಆ ಕಾಯಕದ ಮೇಲೆ ನಿಷ್ಠೆ ಮಾಡಬೇಕು. ಈಗ ನಾ ಮಠದಲ್ಲಿ ಇದ್ದೀನಿ ಅಂತ ತಿಳ್ಕೋರಿ. ನಾನು ಮಠದಲ್ಲಿ ನಾನು ಗುರು ಸೇವೆಯನ್ನು ಹೇಗೆ ಮಾಡಬೇಕು, ಈ ಮಠದ ರಾಜಾಂಗಣದ ಕಸವನ್ನು ಹೇಗೆ ಗೂಡಿಸಬೇಕು ಅನ್ನೋದು ಇದು ಉದ್ಯೋಗ ಅಲ್ಲ, ಇದು ಸೇವಾ, ಸೇವಾ, ಸೇವಾ. ಹಾಗಾಗಿ ಮನುಷ್ಯನಿಗೆ ನಮಗೆ ಯಾವುದು ಕಾಯಕ ದೇವರು ಕೊಟ್ಟಿದ್ದಾನಲ್ಲ, ಆ ಕಾಯಕವನ್ನು ಸತ್ಯಶುದ್ಧವಾಗಿ ಮಾಡಿದಾಗ ಆ ಉದ್ಯೋಗದ ಮದ ದೂರ ಆಗ್ತದೆ. ಉದ್ಯೋಗ, ಕುಲ ಇವೆಲ್ಲವೂ ಬದುಕಿನೊಳಗೆ ಅಷ್ಟಮದಗಳು ನಾಶವಾದಾಗ, ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡಿದಾಗ ನಾನು ಅನ್ನೋದನ್ನು ನಮ್ಮೆಲ್ಲ ಬದುಕಿನೊಳಗೆ ಅಳಿತದೆ. ಹಾಗಾಗಿ ನಾವು ಒಂದು ಕೊನೆಯ ಮಾತು ಹೇಳಿಬಿಡ್ತೀನಿ, ಒಂದೆರಡು ನಿಮಿಷ ಸ್ವಲ್ಪ ನೆನಪಿಟ್ಕೊಡ್ರಿ. ಕೊನೆಯದೊಂದು ಮಾತು ಏನು ಅಂದರೆ, ಈ ನಾ ಅನ್ನೋದೇನು ಮಾಡ್ತದೆ, ನಮ್ಮನ್ನು ಬಂಧನ ಮಾಡ್ತದೆ. ಇದು ಬಂಧನ ಹಿಡಿತದೆ. ನೀ ಕಳ್ಳ, ನೀ ಅಪರಾಧಿ, ನೀನು ಡೇಂಜರ್ ಇದೆ ಅಂತ ಅದು ಹಿಡಿದು ಕೊಡ್ತದೆ ನಾ ಅನ್ನೋದು. ದೊಡ್ಡ ಶ್ರೀಮಂತರ ಮನೆಯೊಳಗೆ ಕೆಲಸ ಮಾಡುವಂಥ ಹುಡುಗ 20 ವರ್ಷ ಕೆಲಸ ಮಾಡಿದ, 20 ರೂಪಾಯಿ ಜಾಸ್ತಿ ಮಾಡಲಿಲ್ಲವ.
20 ವರ್ಷ ಕೆಲಸ ಮಾಡಿ 20 ರೂಪಾಯಿ ಜಾಸ್ತಿ ಮಾಡಿ. ಸಾವುಕಾರ ಅಂದ, ನಾ ಬೆಂಗಳೂರಿಗೆ ಹೊಂಟಿನಪ್ಪ ನಾಳೆಗೆ, ಮನೆ ಕಡೆ ಲಕ್ಷ್ಯ ಇರಲಿ, ಹಿಂದ ಮುಂದ ನೋಡು ಬಾಗಲ, ರಾತ್ರಿ ಕಳ್ರು ಯಾರು ಬಂದಾರು ಹುಷಾರಿ. ಹ್ಞೂ ರೀ ಸಾವುಕಾರ, ಹ್ಞೂ ರೀ ಮಾಲಕರ ಅಂದ. ಅವ ಬೆಂಗಳೂರು ಬಸ್ ಹತ್ತಿದ ತಕ್ಷಣ ಇವ ಅಂದ, ಈ ಮಗನ ಮನ್ಯಾಗ ದುಡಿಯಾಕತ್ತಿ 20 ವರ್ಷ ಆತು, 20 ರೂಪಾಯಿ ಜಾಸ್ತಿ ಮಾಡಿಲ್ಲ, ನಾನ ಕಳ್ತನ ಮಾಡ್ಬೇಕಂದವ. ನಾನ ರಾತ್ರಿ ಬಂದ, ಮನಿ ಹಿಂದಲ ಬಾಗಿಲಿಂದ ಬಂದು ಬಾಗಿಲ ತೆಗೆದು ಒಳಗ ಬಂದು ಟ್ರಿಜೂರಿ ತೆಗೆದು ಬಂಗಾರ ತಗೊಂಡು ಬೆಳ್ಳಿ ತಗೊಂಡು ರೊಕ್ಕ ತಗೊಂಡು ಗಂಟು ಕಟ್ಟಿಕೊಂಡು ತಾಯಿ ಹಿಂಗ ತೊಲಬಾಗಲದಿಂದ ಮೇನ್ ಡೋರ್ ತೆಗೆದು ಹಿಂಗೆ ಗೇಟ್ ತೆಗೆದ್ರೆ ಸಪ್ಪಳಾದೀತು, ಹೊರಗಲವ್ರಿಗೆ ಗೊತ್ತಾದೀತು ಅಂತ ತಿಳ್ಕೊಂಡು ಗಂಟು ತಗೊಂಡು ಹಿಂಗ ಹಾರಿದ ಕಂಪೌಂಡ್. ಕಂಪೌಂಡ್ ಹಾರುವಾಗ ಏನಾಯ್ತು ಅಂದ್ರೆ ಗಂಟು ಕಂಪೌಂಡಿನ ಒಳಗೆ ಬಿತ್ತು, ಇವ ಆ ಕಡೆ ದಪ್ಪನ ಬಿದ್ದ. ಯಾವಾಗ ಇವ ಬಿದ್ದ, ಓಣ್ಯಾಗಿದ್ದವ್ರು ಕಳ್ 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 ಕಳ್ಳ ಅಂದ್ರು. ಅವ ಸತ್ಯೋ ಬಿದ್ದೋ ಅಂತ ಓಡಿದ, ಪಾರಾದ. ಬೆಳಗಿನ 4 ಗಂಟೆಗೆ ಸಾಹುಕಾರ ಬೆಂಗಳೂರಿಂದ ಶಾಪುರಕ್ಕೆ ಇಳ್ದ. ಏನ್ರಿ ವೀರೇಶ್ ಸರ್, ಇಳ್ದ. ಬಸ್ ಸ್ಟ್ಯಾಂಡಿಗೆ ಇಳಿದ್ರೊಳಗೆ ಸಾಹುಕಾರ ಸುದ್ದಿ ಮುಟ್ಟಿಸಿದ್ರು, ಸಾಹುಕಾರ ನಿಮ್ಮ ಮನೆ ಕಳ್ತನ ಆಗ್ಯದೆ, ನಿಮ್ಮ ಮನೆ ಕಳ್ತನ ಆಗ್ಯದೆ. ಆತ ಎದಿ ಎದಿ ಬಡ್ಕೊಂಡ, ಯಪ್ಪ ನಾ ಇನ್ನೂ ಮುತ್ತಿಯವ್ರಿಗೆ ಪಟ್ಟಿನ ಕೊಟ್ಟಿಲ್ಲ ಅಂದವ. ಈಗ ಶುರು ಆತ್ ನೋಡ್ರಿ, ನಾ ಮುತ್ತಿಯವ್ರ ಮಟ್ಟಕ್ಕೆ ಇನ್ನೂ ಕಾಣಿಕಾನ ಕೊಟ್ಟಿಲ್ಲ, ಅಕ್ಕಿ ಕೊಟ್ಟಿಲ್ಲ, ಬೆಲ್ಲ ಕೊಟ್ಟಿಲ್ಲ, ಸಕ್ಕರೆ ಕೊಟ್ಟಿಲ್ಲ ಅಂದ. ಯಾವಾಗ್ರಿ? ಸಂಕಟ ಬಂದಾಗ ವೆಂಕಟರಮಣ ಗೋವಿಂದ. ಹಿಂಗ ನೋಡ್ರಿ ಮನೆ ಬರ ಓಡಿ ಬಂದ, ಎದಿ ಎದಿ ಬಡ್ಕೊಳಕತ್ಯಾನ. ಮನಿ ಒಳಗೆ ಹೋಗ್ತಾನ, ಟ್ರಿಜರಿಯಾಗೂ ಏನೂ ಇಲ್ಲ. ಅವಾಗ ಇವ ಬಂದ, ಯಾರು ಯಾರ್ರೀ ಕಳ್ತನ ಮಾಡ್ದವ ಬಂದ. ಸೌಕರ್ ಕೇಳ್ತಾನ, ಎಲ್ಲಿ ಹೋಗಿದ್ದೋ? ಸೌಕರ್ನ ಇಲ್ಲೇ ಇದ್ದೀನ್ರಿ. ಯಾರೋ ಕಳ್ತನ ಮಾಡಿದವರು? ಯಾರನ್ರಿ ಸೌಕರ? ಸೌಕರ ಕಳ್ಳ ಭಾಳ ಹುಷಾರದ ನೋಡ್ರಿ ಅಂದವ. ಯಾರ್ರಿ? ಕಳ್ಳನ. ಕಳ್ಳ ಭಾಳ ಹುಷಾರದನ್ರಿ ಸೌಕರ. ಯಾಕ? ಅವ ತೊಲಬಾಗ್ಲಿಂದ ಬಂದಿಲ್ರಿ ಸೌಕರ. ಮತ್ತೆ ಎಲ್ಲಿ ಬಂದನ? ಹಿಂದಲ ಬಾಗಿಲಿಂದ ಬಂದನ್ರಿ ಸೌಕರ. ಹಿಂದಲ ಬಾಗಿಲಿಂದ ಬಂದು ಬಂಗಾರ ಬೆಳ್ಳಿ ರೊಕ್ಕ ರೂಪಾಯಿ ಎಲ್ಲ ಗಂಟು ಕಟ್ಟಿಕೊಂಡು ಸೌಕರ ಮುಂಬಾಗಲಿಂದ ಬರಬೇಕಾದ್ರೆ ತೊಲಬಾಗಲಿಂದ ಹೋಗಬೇಕಾದ್ರೆ ಗೇಟ್ ತೆಗೆದ್ರೆ ಸಪ್ಪಳಾದೀತಂತ ತಿಳ್ಕೊಂಡು ಸೌಕರ ಗಂಟು ತಗೊಂಡು ಓಡಿ ಹೋಗಬೇಕಾದ್ರವ ಹಿಂಗ ಕಂಪೌಂಡ್ ಹಾರ್ಯನ್ರಿ ಸೌಕರ. ಹಾರುವಾಗ ಗಂಟ ಕಂಪೌಂಡಿನ ಒಳಗೆ ಬಿತ್ತು ಸೌಕರ, ನಾವು ಹೊರಗೆ ಬಿದ್ದು ನೋಡ್ರಿ ಅಂದ. ಎಲ್ಲಿ ಬಿದ್ದವ? ನಾ ಹೊರಗೆ ಬಿದ್ದೆ ಅಂದ್ ನೋಡ್ರಿ. ನಾ ಅಂದ್ರ ನೀ ಕಳ್ಳ, ನಾ ಅಂದ್ರೆ ನಿನ್ನ ಬಂಧನ ಮಾಡ್ತದೆ. ಅದಕ್ಕೆ ನಾ ಅನ್ನೋದು ಬದಲಿ ನಂದೇನೈತಿ ಎಲ್ಲ ನಿಂದು ದೇವರೇ. ಇಳೆ ಕೊಟ್ಟವನು ನೀನು, ಮಳೆ ಕೊಟ್ಟವನು ನೀನು, ಬೆಳೆ ಕೊಟ್ಟವನು ನೀನು, ಮುಖದಲ್ಲಿ ಕಳೆ ಕೊಟ್ಟವನು ನೀನು, ನನ್ನದೇನೈತೆಪ್ಪ ಎಲ್ಲ ನಿಂದು ಅನ್ನುವ ವಿನಯದ ಮಾತುಗಳು ನಮ್ಮಲ್ಲಿ ಬಂದಾಗ ನಮ್ಮ ಬದುಕು ಎತ್ತರವಾಗಿ ಬೆಳೀತದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ತಿಳಿಸಿ.